ಎರಡನ್ಗಿಂತ ದಯವಿಟ್ಟು ನಾನು ಈಗಲೇ ಹೇಳ್ಬಿಡ್ತೀನಿ, ಯಾರಾದರೂ ಭ್ರಷ್ಟ ಸರ್ಕಾರಿ ನೌಕರರಿದ್ರೆ ದಯಮಾಡಿ ಈಗಲೇ ಸ್ಕಿಪ್ ಮಾಡಿ, ನೀವು ಈ ವಿಡಿಯೋಯಿಂದ ಆಚೆ ಹೋಗ್ಬಿಡಿ, ಈ ವಿಡಿಯೋ ನೋಡಬೇಡಿ. ಯಾಕೆಂದ್ರೆ ಇದು ನಿಮ್ಮ ಯಾರು ಸರ್ಕಾರಿ ಭ್ರಷ್ಟ ನೌಕರರಿದ್ದೀರಾ ನಿಮ್ಮ ಬಗ್ಗೆನೇ ಇರುವಂಥದ್ದು, ನಿಮ್ಮ ಅಜ್ಞಾನದ ಬಗ್ಗೆನೇ ಇರುವಂಥದ್ದು. ಹಂಗಾಗಿ ದಯಮಾಡಿ ನೀವ್ಯಾರೆಲ್ಲರೂ ಸರ್ಕಾರಿ ಭ್ರಷ್ಟ ಅಧಿಕಾರಿಗಳಿದ್ದೀರಾ ದಯಮಾಡಿ ಯಾವ ಇಲಾಖೆಯಲ್ಲಿ ಇರಲಿ ನೀವು ನೋಡಬೇಡಿ. ನಿಮಗೆ ಎದೆ ನೀವು ಏನಾಗುತ್ತೆ ಮತ್ತೆ ನಿಮ್ಮ ಏನ್ ಹೇಳ್ತೀವಿ ಎದೆ ಸ್ವಲ್ಪ ಇದಿರುವಂಥವ್ರು ನೋಡಬೇಡಿ ದಯಮಾಡಿ. ಯಾಕೆ ಅಂದ್ರೆ ನಿಜವಾಗ್ಲೂ ಇವತ್ತು ರಾಜ್ಯದಲ್ಲಿ ನಡೀತಾ ಇರುವಂಥ ಘಟನೆಗಳಿದಾವಲ್ಲ, ಎಷ್ಟು ನಗೆಪಾಟಲಿ ತರ ಇದಾವೆ, ನಗೆಪಾಟ್ಲಾಗ್ತಿದ್ದಾವೆ. ಮತ್ತೆ ಜನಗಳಿಗೆ ಮುಂದೆ ಅಂದ್ರೆ ಎಷ್ಟು ಬೆತ್ತಲೆ ಆಗ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಒಂದ್ ಎರಡ್ ಮೂರು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ ನಾನು. ಮೊದಲಿಗೆ ನಾನು ರಘುನಂದನ, KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಒಂದ್ ಎರಡ್ ಮೂರು ಏನಂದ್ರೆ, ಇದು ಯಾವುದೋ ಒಂದು ಪತ್ರ, ಜ್ಞಾಪನಾ ಪತ್ರ ಇದು, ಇದು ಆದೇಶ ಪ್ರತಿ ಅಲ್ಲ ಇದು. ಇದು ಮೊದಲು ನೋಡ್ಕೊಂಬಿಡಿ ಎಲ್ರು, ಇದು ಜ್ಞಾಪನಾ ಪತ್ರ. ಒಂದು ಯಾವುದೋ ಒಂದು ಕಂಪ್ಲೇಂಟ್ ಅನ್ನ, ಯಾವುದೋ ಒಂದು ರಾಜ್ಯ ಸರ್ಕಾರಕ್ಕೆ ಬಂದ ಕಂಪ್ಲೇಂಟ್ ಅನ್ನ ಡಿ ಜಿ I ಜಿಗೆ ಕಳಿಸಂತ ಅಲ್ಲಿಂದ ಬೇರೆ ಬೇರೆ ಇದಕ್ಕೆ ಹೋಗಿರುವಂತ ಪತ್ರ ಅಷ್ಟೇ ಇದು, ಜ್ಞಾಪನಾ ಪತ್ರ. ಈ ತರದೊಂದು ಕಂಪ್ಲೇಂಟ್ ಬಂದು ಇದ್ರ ಬಗ್ಗೆ ನೋಡಿ ಅನ್ನೋ ಒಂದು ಸಾಮಾನ್ಯ ಜ್ಞಾಪನಾ ಪತ್ರ ಅಷ್ಟೇನೆ, ಓಕೆನಾ? ಸೊ ಇದ್ರ ಬಗ್ಗೆ ಇದನ್ನ ನೋಡಿದಂತ ಯಾರೋ ಒಬ್ಬ ಅಜ್ಞಾನಿ ಅಜ್ಞಾನಿ ಈ ಮಳವಳ್ಳಿಯಲ್ಲಿ ಆ ಪ ಆ ಪ ಆ ಪಾರ್ಟಿ ಏನ್ ಮಾಡ್ತಾನೆ, ನಮ್ಮವ್ರಿಗೆ ಕರೆ ಮಾಡ್ತಾನೆ, ಏಯ್ ನೀವು ಬನ್ನಿ ನಮ್ಮ ಏನೋ ನಮ್ಮ ಆಫೀಸ್ಗೆ, ಕಚೇರಿಗೆ ನೀವು ಬನ್ನಿ ನೋಡೋಣ, ನಿಮ್ ಮೇಲೆ ಕೇಸ್ ಹಾಕ್ತೀನಿ ನಾನು, ಈಗಲೇ ಕಂಪ್ಲೇಂಟ್ ಬರೀತೀನಿ ನಾನು. ರಪ್ಪಂದ ಸರ್ಕಾರಿ ಕಚೇರಿ ಹಾ ನಮ್ದ್ರಿ ಸಾರ್ವಜನಿಕರದು, ಸಾರ್ವಜನಿಕರದು ಸರ್ಕಾರಿ ಕಚೇರಿ. ಇನ್ನೂ ಜಾಸ್ತಿ ಮಾಡ್ತೀವಿ, ಇನ್ನೂ ಜಾಸ್ತಿ ಬರ್ತೀವಿ, ಜಾಸ್ತಿ ನುಗ್ತೀವಿ, ಇನ್ನೂ ನಮ್ಮ ಕೆಲ್ಸಗಳನ್ನ ಜಾಸ್ತಿ ಮಾಡ್ತೀವಿ. ಯಾರಪ್ಪಂದು ಅಲ್ಲ ಸರ್ಕಾರಿ ಕಚೇರಿ, ಜನಗಳದು. ನೀನೊಬ್ಬ ನೌಕರ ಅಷ್ಟೇ. ಇನ್ನೊಂದು ಇನ್ನೊಂದು ಘಟನೆ, ಇಲ್ಲಿ ಯಾರೋ ಪಾಪ ನಮ್ಮವ್ರೀಗ ಈಗ ಕೋಲಾರದ ಕಡೆಯಿಂದ ಪಾಪ ನಮ್ಮವರೊಬ್ರು ಅವರ ಆ ಮಗನ ಮದುವೆ ಕಾರ್ಡ್ ಕೊಡಕ್ ಬಂದಿದ್ರು, ನಮ್ಮ ಪಕ್ಷದ ಸಕ್ರಿಯ ಕಾರ್ಯಕರ್ತರು. ಅವ್ರು ಬರ್ಬೇಕಾದ್ರೆ ಯಾರೋ ಪೊಲೀಸು ಏನೋ ಸ್ಟಿಕ್ಕರ್ ಐಕರು ನೋಡಿ, ನೀವೇನು KRS ಪಕ್ಷದವರ, ಅಡ್ಡೆ ಹಾಕಿ ನೀವೇನು KRS ಪಕ್ಷದವರ ಅಂತ ಅಂದಂತೆ. ಹೌದು ಸರ್ ಹೌದು ಅಂತಂದ್ರೆ, ಇನ್ನೇನು KRS ಪಕ್ಷದವರು ಅಂತ ಹೇಳಂಗಿಲ್ಲ ನೀವು, ನಿಮ್ಮ ಮೇಲೆ ಕೇಸ್ ಹಾಕ್ಬಿಡ್ತೀವಿ ಅಂದ್ರಂತೆ. ನನಗೆ ನಿಜವಾಗ್ಲೂ ನಗು ಅನ್ನೋದು, ಇವ್ರು ಇಂಥವ್ರಿಗೆಲ್ಲ ಇಂಥ ಜನಗಳು ನಮ್ಮ ಸರ್ಕಾರಿ ವ್ಯವಸ್ಥೆಯಲ್ಲಿ ಯಾಕೆ ನಮ್ಮ ಸರ್ಕಾರಿ ವ್ಯವಸ್ಥೆ ಇಷ್ಟೊಂದು ಹದಗೆಟ್ಟೋಗಿದೆ, ಹಾಳಾಗೋಗಿದೆ ಅಂದ್ರೆ, ಇಂಥ ನಾಲಾಯಕ್ ಅಜ್ಞಾನಿ ಅಯೋಗ್ಯರು ಸೇರ್ಕೊಂಡಿರೋ ಕಾರಣಕ್ಕೆ ನಮ್ಮ ಇದನ್ನ ಸಾಮಾನ್ಯ ಜನರು ಅರ್ಥ ಮಾಡ್ಕೋಬೋದಂತದ್ದ ವಿಷಯವನ್ನು ಅಂದ್ರೆ ಅವ್ರು ಅವರು ಬೆತ್ತಲಾಗ್ಬಿಡ್ತಾ ಇದ್ದಾರೆ. ನಮ್ಮ ಜ್ಞಾನ ಇಷ್ಟೇನೆ. ಒಬ್ಬ ಸರ್ಕಾರಿ ಅಧಿಕಾರಿಗಳಾಗಿ ಜ್ಞಾಪನಾ ಪತ್ರ ಯಾವುದು, ಆದೇಶ ಪ್ರತಿ ಹೆಂಗೆ, ಇದು ಹೆಂಗಿರುತ್ತೆ, ಏನ್ ಕತೆ, ನಮ್ಗೆ ಆದೇಶಗಳು ಹೆಂಗ್ ಬರುತ್ತೆ ಅನ್ನೋ ಸಾಮಾನ್ಯ ಜ್ಞಾನವೂ ಇಲ್ಲದ ಅಯೋಗ್ಯರನ್ನ, ನಾಲಾಯಕಗಳನ್ನ, ನಾಚಿಕೆಗೇಡಿಗಳನ್ನ ಸರ್ಕಾರಿ ಇದರಲ್ಲಿ ತಂದು ನಾವು ನಮ್ಮ ಸೇವಕರು ಕೆಲಸ ಮಾಡೋದ್ರೆ ಅವ್ರಿಗೆ ಕೆಲಸ ಕೊಟ್ಟು ನಮ್ಮ ತೆರಿಗೆ ಹಣದಲ್ಲಿ ಸಂಬಳ ಕೊಟ್ಟು ಕೂರಿಸ್ಕೊಂಡಿದೀವಿ. ಅದರಿಂದ ಆಚೆಗೆ ಇದು ಎಲ್ಲಿ ಅಂದ್ರೆ ಈ ಜ್ಞಾಪನಾ ಪತ್ರ ರಾ ಸ್ಟೇಟ್ ಗ್ರೂಪ್ಗಳಲ್ಲಿ, ಅಂದ್ರೆ ಯಾರು ಡಾಕ್ಟರ್ ಡಾಕ್ಟರ್ ಸ್ಟೇಟ್ ಗ್ರೂಪ್ಸು, ಪೊಲೀಸರದು, ಯಾವ್ಯಾವ ಬೇರೆ ಬೇರೆ ಈ ಬೆಸ್ಕಾಂ ಈ ತರದ, ಅಂದ್ರೆ ಇದು ಏನು ವಿದ್ಯುತ್ ಘಟಕದ ಇದ್ರದ್ದು ಈ ತರದ ಎಲ್ಲ ಬೇರೆ ಬೇರೆ ರಾಜ್ಯ ಮತ್ತು ರಾಜ್ಯ ನೌಕರರ ಆ ಸಂಘದ ಗ್ರೂಪ್ಗಳಲ್ಲಿ ಬೇರೆ ಬೇರೆ ಗ್ರೂಪ್ಗಳಲ್ಲಿ ಈ ತರದ್ದು ಇದು ಹರಿದಾಡುತ್ತೆ. ಇನ್ಮೇಲೆ ಯಾರು ಬಂದ್ರು ಕೇಸ್ ಹಾಕ್ಬಿಡಿ, ಯಾರು ಬರೋದ್ ಬೇಡ. ಏನು ಏನ್ ಕಾನೂನನ್ನ, ಇದೇನ್ ಸಂವಿಧಾನವನ್ನ ಏನ್ ಅನ್ಕೊಂಡಿದ್ದಾರೆ ಇವರೆಲ್ಲರೂ? ಸರ್ಕಾರಿ ಕಚೇರಿಗಳು ಇವ್ರ ಮಾವನ್ ಮನೆನೋ, ಇವ್ರ ಅತ್ತೆ ಮನೆನೋ, ಇದು ಇವ್ರ ಮನೆಗಳು ಅನ್ಕೊಂಡಿದಾರೋ, ಇವ್ರ ಏನ್ರಿ ಇದು? ಯಾವ ನನ್ಗೇನು ನನ್ಗೆ ತುಂಬಾ ನಾನೇನ್ ಹೇಳ್ತೀನಿ, ನಾನು ನನ್ಗೆ ಇದಾಗ್ತಾ ಇದೆ, ಬಟ್ ಆ ಪದಗಳನ್ನು ಬಳಸಬಾರ್ದು ಅನ್ನೋ ಕಾರಣಕ್ಕೆ ನನ್ನನ್ನು ನಾನು ತಡ್ಕೋತಾ ಇದ್ದೀನಿ. ಇವ್ರು ಯಾರು, ಇವ್ರಿಗೇನು ಅಷ್ಟು ಜ್ಞಾನ ಇಲ್ವಾ, ಏನ್ ಕತೆ ಅನ್ನೋದು ನನ್ಗೆ ಗೊತ್ತಾಗ್ತಿಲ್ಲ. ಇವರು ಅದ್ರಲ್ಲೂ ನೋಡಿ, ಇವ್ರು ಬಳಸಿರೋದೇನು, ಕೆ ಆರ್ ಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರುಗಳು ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರಿಗೆ ಸಾರ್ವಜನಿಕವಾಗಿ ಕರ್ತವ್ಯಕ್ಕೆ ಅಡ್ಡಿಪಡಿಸುತ್ತಿರುವುದು, ಸನ್ಮಾನ ಮಾಡುವ ನೆಪದಲ್ಲಿ ಮಾನಹಾನಿ, ನಿಂದನೆ, ಅವಾಚ್ಯ ಶಬ್ದಗಳನ್ನು ಸಾರ್ವಜನಿಕವಾಗಿ ಉಪಯೋಗಿಸುತ್ತಿರುವುದು, ಸಾರ್ವಜನಿಕ ಸೇವಾ ಸಿಬ್ಬಂದಿ ಅಧಿಕಾರಿಗಳಿಗೆ ಆತ್ಮಸ್ಥೈರ್ಯ ತುಂಬಿ ಮಾನಸಿಕವಾಗಿ ಕರ್ತವ್ಯ ನಿರ್ವಹಿಸಲು ಕಾನೂನು ನಿಯಮಗಳನ್ನು ಮೀರಿ ಕರ್ತವ್ಯಗಳ ಅಡ್ಡಿಪಡಿಸುತ್ತಿರುವ ವಿರುದ್ಧ ಆಯಾ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಕೂಡಲೇ ದೂರು ದಾಖಲಿಸಿ ಸುತ್ತೋಲೆಯನ್ನು ಹೊರಡಿಸಿ ಎಲ್ಲ ಇಲಾಖೆ ಹೆಚ್ಚುವರಿ ಮುಖ್ಯ ಮುಖ್ಯ ಕಾರ್ಯದರ್ಶಿಗಳಿಗೆ ಕೂಡಲೇ ಆದೇಶ ನೀಡಲು ಮನವಿ ಅಂತ ಇದೆ. ಇಲ್ಲಿ ಸಾಮಾನ್ಯವಾಗಿ ನನಗೆ ನನ್ನ ಪ್ರಶ್ನೆ ಏನು, ಇದು ಇದು ಆದೇಶವೇ ಆಗಿದ್ರು ಇವರು ಅವ್ರು ಯಾರೋ ಅಂದ್ರೆ ಅವರು ಅವರು ಮನವಿ ಮಾಡಿದ್ದಾರೆ ಇವ್ರಿಗೆ ಈ ಥರದ್ದು ಮಾಡಬೇಕು ಅಂತ. ಯಾರೋ ಒಬ್ಬ ಅವನ ಯಾರೋ ಇನ್ಯಾರೋ ಅಯೋಗ್ಯನೋ, ಅವನು ಅವನ ಯಾವ ಅಯೋಗ್ಯನೋ ಅವನು ಇವ್ರಿಗೆ ಇದಕ್ಕೆ ಪತ್ರ ಬರ್ದಾನೆ, ಹಿಂಗ್ ಮಾಡಿ ಆದೇಶ ಮಾಡ್ಬಿಡಿ ಸರ್ಕಾರದಿಂದ, ದಯವಿಟ್ಟು ಇವರೆಲ್ಲ ಭಾರಿ ನಮ್ಗೆ ಹಿಂಸೆ ಕೊಡ್ತಾ ಇದಾರೆ, ನಾವು ಡೈಲಿ ಅಮೇದ್ಯವನ್ನ ತಿನ್ನಕ್ ಆಗ್ತಾ ಇಲ್ಲ, ನಮ್ಗೆ ನಮ್ಮ ಕಕ್ಕ ತಿನ್ನಕ್ ಆಗ್ತಾ ಇಲ್ಲ, ನಾವು ನಮ್ಗೆ ಸರ್ಕಾರ ಕೊಡೋ ಅಥವಾ ಜನಗಳ ತೆರಿಗೆ ಹಣದಲ್ಲಿ ಸರ್ಕಾರ ಕೊಡ್ತಾ ಇರೋ ಸಂಬಳ ಸಾಲ್ತಾ ಇಲ್ಲ, ನಾನು ಕಕ್ಕ ತಿನ್ಬೇಕು, ಅದಕ್ಕೆ ರಹದಾರಿ ಮಾಡ್ಕೊಡಿ, ನಮ್ಗೆ ಯಾರು ಇಲ್ಲಿವರೆಗೂ ಯಾರು ಇರ್ಲಿಲ್ಲ, ಈಗ ಈ ಕೆ ಆರ್ ಎಸ್ ಪಕ್ಷದವ್ರು ಬಂದ್ಬಿಟ್ಟು ನಮ್ಮೆಲ್ಲರಲ್ಲಿ ವಿಡಿಯೋ ಮಾಡಿ ನಮ್ಮೆಲ್ಲಾ ಹಕ್ಕುಗಳು ಇದನ್ನ ಅನಾಚಾರಗಳನ್ನ ಅನ್ಯಾಯಗಳನ್ನ ಪ್ರಶ್ನೆ ಮಾಡ್ತಾ ಇದಾರೆ ಎಲ್ಲಂದ್ರಲ್ಲಿ, ಹಂಗಾಗಿ ದಯಮಾಡಿ ಇವರಿಂದ ನಮ್ಮನ್ನು ಕಾಪಾಡಿ, ಇದೊಂದು ಆಜ್ಞೆ ಮಾಡ್ಬಿಡಿ ಅಂತ ಅವನ್ಯಾರೋ ಅಯೋಗ್ಯ ಬರೆದ್ರೆ ಯಾರು ಮಾಡಕ್ ಸಾಧ್ಯ? ಇದು ಯಾವ ಸಂವಿಧಾನದ ಅಡಿಯಲ್ಲಿ ಬರುತ್ತೆ? ಯಾರು ಪ್ರಶ್ನೆ ಮಾಡಬಾರ್ದು. ಯಾರು ನನ್ನ ಹಕ್ಕರಿ, ನಾನು ಸಾರ್ವಜನಿಕ, ಈ ಪ್ರ ಈ ಪ್ರಜಾಪ್ರಭುತ್ವ ದೇಶದ ಪ್ರಜೆ, ಎಲ್ಲ ಹಕ್ಕು, ಎಲ್ಲ ಪ್ರಶ್ನೆ ಕೇಳುವ ಹಕ್ಕು ನನಗಿದೆ, ನಾನು ಕೇಳ್ತೀನಿ, ಈಗಲೂ ಕೇಳ್ತೀನಿ, ನಾಳೆನೂ ಕೇಳ್ತೀನಿ. ಏನು ಇವ್ರು ಇಲ್ಲಿ ಹಾಕಿರೋದು ಏನು, ನಾವು ಅಯ್ಯೋ ಅವಾಚ್ಯ ಶಬ್ದಗಳನ್ನ ಕೆ ಆರ್ ಎಸ್ ಪಕ್ಷವ್ರು ಯಾವತ್ತೂ ಉಪಯೋಗಿಸಿಲ್ಲ. ಏ ಅಮ್ಮ ಬೋಳಿ ಮಗನೇ, ಇನ್ನೊಂದು ಮತ್ತೊಂದು ಈ ಥರದ್ದು ಯಾವ್ದು ಅವಾಚ್ಯ ಶಬ್ದಗಳು ಏನು ಯಾರಾದ್ರೂ ಉಪಯೋಗಿಸಿದಾರಾ? ಯಾವ್ದಾದ್ರು ಲೈವಲ್ಲಿ ಯಾರಾದ್ರೂ ನೋಡಿದೀರಾ? ಅವಾಚ್ಯ ಅಶ್ಲೀಲಗಳನ್ನ ನಾವು ಉಪಯೋಗಿಸೋದಿಲ್ಲ, ನಾವು ಬಳಸೋದು ಇಲ್ಲ. ಹಾಗೆ ಏನ್ ಹೇಳ್ತಾರೆ, ಇಲ್ಲಿನ ಏನದು ನಿಯಮಗಳನ್ನು ಮೀರಿ, ಕರ್ತವ್ಯಗಳಿಗೆ ಅಂದ್ರೆ ಕಾನೂನಿನ ನಿಯಮಗಳನ್ನು ಮೀರಿ ಕೂಡ ನಾವು ಯಾವತ್ತೂ ಯಾರಿಗೂ ನಾವು ಅವ್ರ ಹತ್ರ ಯಾವ ಇದಕ್ಕೂ ಹೋಗಿಲ್ಲ, ಅಥವಾ ಕಾನೂನನ್ನ ಮೀರಿ ಯಾರಿಗೂ ನಾವು ತೊಂದರೆ ಅಂತೂ ಕೊಟ್ಟಿಲ್ಲ. ಕಾನೂನಾತ್ಮಕವಾಗಿ ಕಾನೂನನ್ನ ಸ್ವತಃ ಸರ್ಕಾರಿ ಅಧಿಕಾರಿಗಳು ಮೀರಿದಂತಹ ಸಮಯದಲ್ಲಿ ನಾವು ಅದನ್ನ ಪ್ರಶ್ನೆ ಮಾಡಿದ್ವಿ ಹೊರತಾಗಿ ಸ್ವತಃ ಕೆ ಆರ್ ಎಸ್ ಪಕ್ಷದ ಯಾರನ್ನು ಯಾರೂನು ಕಾನೂನನ್ನ ಮೀರಿ ಕಾನೂನಿಗೆ ವಿರುದ್ಧವಾಗಿ ಇವತ್ತುವರೆಗೂ ನಾವು ನಡ್ಕೊಂಡಿಲ್ಲ. ಅದು ನಮ್ಮ ಪಕ್ಷದ ಹ್ಮ್ ಏನ್ ಹೇಳ್ತೀವಿ ಸ್ಟ್ರೆಂತ್, ಅದು ಶಕ್ತಿ. ಶೀಲ ಮತ್ತು ಶಿಸ್ತನ್ನೇ ನಮ್ಮ ಶಕ್ತಿಯನ್ನಾಗಿ, ಪ್ರಾಮಾಣಿಕತೆಯನ್ನೇ ನಮ್ಮ ಕವಚವನ್ನಾಗಿ ಮಾಡಿಕೊಂಡು ಹೋರಾಡ್ತಿರುವಂತ ಪ್ರಾಮಾಣಿಕ ದೇಶ ಸೇವಕರು ಕೆ ಆರ್ ಎಸ್ ಪಕ್ಷದ ಸೈನಿಕರು. ನಿಮ್ಮಂತ ಅಯೋಗ್ಯರು, ನಾಲಾಯಕರು ಜನರ ತೆರಿಗೆ ಹಣದಲ್ಲೇ ಸಂಬಳ ತಗೊಂಡು ಜನರಿಗೆ ಸರಿಯಾದ ಸೇವೆ ಕೊಡ್ಲಾಗದೆ ದೌರ್ಜನ್ಯ ದಬ್ಬಾಳಿಕೆಯನ್ನ ಮಾಡ್ತಾ ದರ್ಪದಲ್ಲಿ ಮೆರೀತಾ ಇರೋ ನಿಮ್ಮಂತ ಅಯೋಗ್ಯರು ನಾಲಾಯಕಗಳಲ್ಲ ಕೆ ಆರ್ ಎಸ್ ಪಕ್ಷದವರು. ನಿಮ್ಮ ಈ ಈ ಏನಿದು ಈ ತರದ ಇದಕ್ಕೆ ಇದು ಆದೇಶವಾಗಿದ್ರು ನಾವ್ ಎದುರಲ್ಲ ರೀ. ಇದು ಆದೇಶವೇ ಆಗಿದ್ರು ನಾವು ನಾವ್ ಹೇಳ್ತಾ ಇಲ್ವಾ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕೆ ಆರ್ ಎಸ್ ಪಕ್ಷದವರು ಹೇಡಿಗಳಲ್ಲ. ಇಂಥ ಆದೇಶಗಳಿಗೋ ಇನ್ಯಾವುದೋ ಪತ್ರಕ್ಕೆ ಹೆದರ್ಕೊಂಡು ಮೂಲೆ ಸೇರ್ಲಿಕ್ಕೆ ಬರ್ತೀವಿ, ನಿಮ್ಮ ಕಚೇರಿಗಳಿಗೆ ನುಗ್ತೀವಿ, ನಿಮ್ಮನ್ನ ಪ್ರಶ್ನೆ ಮಾಡ್ತೀವಿ, ಅನ್ಯಾಯದ ವಿರುದ್ಧ ನಮ್ಮ ಧ್ವನಿಯನ್ನ ಹೋರಾಟವನ್ನ ಯಾವಾಗಲೂ ದಾಖಲಿಸ್ತಾ ಇರ್ತೀವಿ. ಇದು ಇವ್ರು ಡಿ ಜೆ ಜಿಯೋ ಇನ್ಯಾರೋ ಗೃಹ ಮಂತ್ರಿಯೋ ಇನ್ಯಾರೇ ಸ್ವತಃ ನಾವ್ ಹೇಳ್ತಾ ಇಲ್ವಾ, ನಾವು ಜೈಲ್ ಬರೋ ಮಾಡೋದಕ್ಕೂ ನಾವು ರೆಡಿ ಇದ್ದೀವಿ. ನಮ್ಮ ಅಧ್ಯಕ್ಷರು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಈ ಸಂವಿಧಾನ, ಈ ನಾಡು ಇದೆಲ್ಲವೂ ನಮ್ದೇ, ಈ ಸಮಾಜ ಎಲ್ಲವೂ ನಮ್ದೇ, ಇಲ್ಲಿರೋ ಈ ಏನು ಕಾನೂನು ನಮ್ದೇ, ಕಾನೂನು ಇದ್ರಲ್ಲಿರುವಂತ ಜೈಲು ನಮ್ದೇ ಅಲ್ವಾ. ಇಲ್ಲಿ ಹೋರಾಟ ಮಾಡ್ತಿರೋರು ಕಂಬಿಗಳ ಹಿಂದೆ ಹೋಗಿ ಕೂತ್ಕೊಳ್ಳೋದು ನಾವೇನು ಭಯ ಇಲ್ಲ ನಮ್ಗೇನು, ನಾವೇನು ಹೆದರ್ಕೊಂಡು ಓಡೋಗುವಂತ ಹೇಡಿಗಳು ಅಲ್ಲ. ಇದನ್ನ ದಯಮಾಡಿ ಯಾರು ಯಾರೆಲ್ಲರೂ ಸಾ ಭ್ರಷ್ಟ ಅಧಿಕಾರಿಗಳು ಖುಷಿ ಪಡ್ತಾ ಇದ್ರು, ಇನ್ಮೇಲೆ ನಾನು ಯಾರು ಇದ್ ಮಾಡಂಗಿಲ್ಲ, ನಾನೇ ಸರ್ವಾಧಿಕಾರಿ, ಯಾವಾಗಾದ್ರೂ ಬರ್ಲಿ ಕೇಸ್ ಹಾಕ್ಬಿಡೋಣ ಅಂತ ಅಲ್ಲ ರೀ. ಸುಳ್ಳು ಕೇಸ್ಗಳನ್ನು ಇವತ್ತು ನೂರಾರು ನೂರಕ್ಕೂ ಹೆಚ್ಚು ಸುಳ್ಳು ಕೇಸುಗಳನ್ನ ನಮ್ಮಲ್ಲಿ ಕೆ ಆರ್ ಎಸ್ ಪಕ್ಷದ ಮೇಲೆ ಇದೆ. ಇದಕ್ಕೆ ಎದುರಿಲ್ಲ, ಇನ್ಯಾವುದೋ ನೀವು ಮುಂದಕ್ಕೆ ಹಾಕುವ ಕೇಸ್ಗಳಿಗೆ ಎದುರ್ಕೋತೀವ. ಮತ್ತೆ ನಮಗೆ ನೈತಿಕ ಸ್ಥೈರ್ಯ ಇದೆ, ನೈತಿಕ ಒಂದು ಬೆಂಬಲಗಳಿದೆ, ಜನರ ಬೆಂಬಲವೂ ಇದೆ, ನೈತಿಕ ಸ್ಥೈರ್ಯ ಇದೆ. ನಾವು ಒಳ್ಳೆ ಹಾದಿಯಲ್ಲಿದ್ದೀವಿ, ನಾವು ಒಳ್ಳೇದನ್ನ ಮಾಡ್ತಾ ಇದೀವಿ ಅನ್ನೋ ಧೈರ್ಯ, ಹೆಮ್ಮೆ, ಕಿಚ್ಚು ಕೆಚ್ಚು ನಮ್ಗಿದೆ. ನಿಮ್ ತರ ನರಿಗಳೇನ್ರಿ ನಾವು, ಅಯೋಗ್ಯರೇನ್ರಿ, ಹೇಡಿಗಳ ನಾವು? ದಯವಿಟ್ಟು ಅಂತ ತಿಳ್ಕೊಂಬೇಡಿ. ನಿಮ್ಮ ಪಾಪ ನಿಮ್ಮ ಆಸೆ, ನಿಮ್ಮ ನಿಮ್ಮ ನಾವು ನಾನು ಅದನ್ನೇ ಈ ಗ್ರೂಪ್ಗಳಲ್ಲೆಲ್ಲ ಹರಿದಾಡ್ತಿದ್ದಂಥ ಮೆಸೇಜ್ಗಳು ಯಾರೋ ಒಂದಿಷ್ಟು ಜನ ನಮ್ಗೆ ಫೋನ್ ಮಾಡಿ ಹೇಳಿದಾಗ, ಸ್ಕ್ರೀನ್ ಶಾಟ್ ಕಳಿಸಿದಾಗ ನಿಜವಾಗ್ಲೂ ನನಗೆ ಎಷ್ಟು ಒಂಥರ ಏನಾಯ್ತು ಅಂದ್ರೆ ಒಂದ್ ರೀತಿ ನನ್ಗೆ ಇವಾಗ್ಲೂ ಒಂಥರ ಅಯ್ಯೋ ಇವ್ರು ಏನಪ್ಪ ಇವ್ರು ಇವ್ರು ಯಾರು ಇವ್ರಿಗೆ ಸರ್ಕಾರಿ ಕೆಲಸ ಕೊಟ್ಟವರು ಅಂತ ಅನ್ಸ್ಬಿಟ್ಟಿದೆ ಈಗ ನಿಜವಾಗ್ಲೂ. ಎಷ್ಟೋ ಜನಕ್ಕಂತೂ ಈ ವಿಡಿಯೋ ನೋಡಿ ನಿಜವಾಗ್ಲೂ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಅಯ್ಯೋ ಛೇ ಹೆಂಗೆ ಏನಾಗ್ಬಿಡ್ತಪ್ಪ ಇದು, ಅಯ್ಯೋ ನಾನು ಯಾವ್ದೋ ಭ್ರಮೆಲಿದ್ದೆ, ನನ್ನ ಭ್ರಮ ನಿರಾಸನ ಆಗೋಯ್ತಲ್ಲ ಅಂತ.
ಯಾವ ಸಮಾಜದಲ್ಲಿ ಇದೀವಣ್ಣ? ಇದು ಪ್ರಜಾಪ್ರಭುತ್ವ ಸಮಾಜ ರೀ ಇದು. ಇದು ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಡಿಯಲ್ಲಿ ರಚಿತವಾದ ಪ್ರಜಾಪ್ರಭುತ್ವ ಸಮಾಜದಲ್ಲಿ ನಾವಿರೋದು. ನಿಮ್ದು ಯಾರೋ ಏನ್ ಹೇಳ್ತೀವಿ, ನಿಮ್ಮ ನಾಟಕದ ಕಂಪನಿ ಅಲ್ಲ ಇದು. ಅರ್ಥ ಆಗ್ತಿದ್ಯಾ? ಹಂಗಾಗಿ ಈ ನಾಟಕಗಳನ್ನ ಬಿಟ್ಟು ನಿಮ್ಗಿರೋದು ಒಂದೇ ದಾರಿ, ಸರಿಯಾಗಿ ಕೆಲಸ ಮಾಡೋದು, ನ್ಯಾಯಯುತವಾಗಿ, ಪ್ರಾಮಾಣಿಕವಾಗಿ, ಸೌಜನ್ಯದಿಂದ ಜನರನ್ನ ಎದುರುಗೊಳ್ಳೋದು ಅಷ್ಟೇ ನಿಮಗುಳಿದಿರೋ ದಾರಿ. ಇನ್ಯಾವುದೋ ದಾರಿಲಿ ಇವ್ರನ್ನೇನೋ ಮಾಡ್ತೀವಿ ಅಂತ ಅನ್ಕೊಂಡ್ರೆ ಅದು ನಿಮ್ಮ ಅಯೋಗ್ಯತನ, ನಿಮ್ಮ ಭ್ರಮೆ, ನಿಮ್ಮ ಮುಟ್ಟಾಳುತನ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇನ್ ನಮ್ಮ ಅಧ್ಯಕ್ಷ ಯಾವಾಗಲೂ ಹೇಳ್ತಿದ್ದಾರೆ, ನಿಮ್ಗೆ ಒಂದೇ ದಾರಿ ಇರೋದು ಏನು? ಜನರನ್ನ ಪ್ರಾಮಾಣಿಕವಾಗಿ ಸೌಜನ್ಯದಿಂದ ಅವ್ರನ್ನ ಒಳಗೊಳ್ಳೋದು, ಅವ್ರ ಕೆಲಸ ಮಾಡ್ಕೊಡೋದು, ಅವ್ರ ಸೇವೆ ಮಾಡೋದು ನಿಮಗೆ ಉಳಿದಿರೋ ಕೆಲಸ. ಅದನ್ನ ಮಾಡಿ, ಅದಕ್ಕೆ ನಿಮ್ಮನ್ನು ನೇಮಿಸಲ್ಪಟ್ಟಿರೋದು ನೀವು. ಆ ಕಾರಣಕ್ಕೆ ನಾನು ಹೇಳೋದು, ಕೈ ಮುಗ್ದು ಕೇಳ್ಕೊತೀನಿ, ನೀವು ಆ ಕೆಲಸವನ್ನು ಮಾಡಿ ಸರಿಯಾಗಿ. ನಾವೇ ಸ್ವತಃ ಕೆ ಆರ್ ಎಸ್ ಪಕ್ಷ ಬಂದು ನಿಮ್ಮ ಇದಕ್ಕೆ ನಿಮ್ಗೆ ನಿಮ್ಗೆ ನಿಜವಾದ ಸನ್ಮಾನ ಮಾಡ್ತೀವಿ, ಪ್ರಾಮಾಣಿಕವಾಗ ಒಳ್ಳೆ ರೀತಿಯಲ್ಲಿ ಸನ್ಮಾನ ಮಾಡ್ತೀವಿ. ನೋಡಿ, ಇವತ್ತು ಇದೇ ಮಧುಕರ್ ಶೆಟ್ಟರ್ದು ಹೋದ ತಿಂಗಳು ಪ್ರತಿ ಒಂದು ಪೊಲೀಸ್ ಠಾಣೆಗಳಿಗೆ ನಾವು ಹೋಗಿ ಫೋಟೋ ಕೊಟ್ಟು ಅವ್ರನ್ನ ಅವ್ರನ್ನ ಪಾಲಿಸಪ್ಪ, ಅವ್ರನ್ನ ಆದರ್ ಅವ್ರನ್ನ ಮಾದರಿಯಾಗಿ ತಗೊಳ್ಳಿ, ಅವ್ರ ತರ ಕೆಲಸ ಮಾಡಿ ಅಂತ ಸ್ವತಃ ಪೊಲೀಸ್ ಯಾವ ಇವತ್ತು ಜನರೇ ಅವ್ರನ್ನ ಮರ್ತ್ಬಿಟ್ಟಿರ್ತಾರೆ ಅದೇ ಗೊತ್ತಿಲ್ಲ, ಆದ್ರೆ ಪೊಲೀಸ್ ಸ್ವತಃ ಪೊಲೀಸ್ ಇಲಾಖೆ ಅವ್ರನ್ನ ಮರ್ತ್ಬಿಟ್ಟಿದೆಯೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಒಂದೆರಡು ಕಡೆ ಅದ್ರ ವಿರೋಧ ಮಾಡದಂತ ಪಾಪಿಗಳು ಇದ್ದಾರೆ. ಆ ಕಾರಣಕ್ಕೆ ಹೇಳೋದು ಆ ಆ ಅದರಿಂದ ನಾವು ಅಂಥವ್ರನ್ನ ನಮ್ಮ ಮಾದರಿಯಾಗಿ ಅವ್ರನ್ನ ಗೌರವಿಸುವಂತ ಕೆಲಸವನ್ನು ನಾವು ಮಾಡಿದೀವಿ, ಕೆ ಆರ್ ಎಸ್ ಪಕ್ಷ ಮಾಡಿದೆ. ಅರ್ಥ ಆಗ್ತಿದ್ಯಾ? ಹಂಗಾಗಿ ನಾವು ಯಾರ ವಿರುದ್ಧವೂ ಅಲ್ಲ, ನಾವು ಅನ್ಯಾಯದ, ಭ್ರಷ್ಟಾಚಾರದ, ದೌರ್ಜನ್ಯ, ದಬ್ಬಾಳಿಕೆಯ ವಿರುದ್ಧ ಅಷ್ಟೇ. ನಾವು ಸ್ವತಃ ನಾವು ದೌರ್ಜನ್ಯ ದಬ್ಬಾಳಿಕೆ ಇಂದಿಗೂ ಇನ್ನು ನಾಳೆಯಿಂದ ನಾವು ಮಾಡೋದಿಲ್ಲ. ನಾವು ನಿಮ್ಮ ಪರವಾಗಿ ಕೂಡ ನಿಂತ್ಕೋತೀವಿ. ಆದ್ರೆ ನೀವು ಪ್ರಾಮಾಣಿಕರಾದಾಗ ಮಾತ್ರ, ಇಲ್ಲ ಅಂದ್ರೆ ನಿಮ್ಮ ಯೋಗ್ಯತೆಗೆ ತಕ್ಕನ ಹಾಗೆ ನಿಮ್ಗೆ ಸನ್ಮಾನವೋ ಇನ್ನೊಂದು ಮತ್ತೊಂದು ಎಲ್ಲವೂ ಪ್ರಾಪ್ತಿ ಆಗುತ್ತೆ. ಇದು ಇದನ್ನ ತಲೆ ಇಟ್ಕೊಳ್ಳಿ. ಅದ್ರ ಆಚೆಗೆ ನಾನೇನೋ ನಾನು ಯಾರೋ ಬಂದ್ಬಿಡ್ತಾರೆ ಈಗ ಮತ್ತೆ ಯಾರೋ ಸ್ವತಃ ನೌಕರ ಸಂಘದವ್ರು ಹೋಗಿ ಇವರು ಅದೇ ಇದೇ ಕಾಂಗ್ರೆಸ್ ವ್ಯಕ್ತಿ ಆ ಇವ್ರ ಮೇಲೆ ಮಾಡಿ ಶಿಡ್ಲಘಟ್ಟದ ಯಾರೋ ಒಬ್ಬ ವ್ಯಕ್ತಿ ಆ ಬೈದಂತ ಬೈಗುಳುಗಳನ್ನು ಬೇರೆ ಬೇರೆದನ್ನ ಇಟ್ಕೊಂಡು ಅದನ್ನೇ ಒಂದು ಅಸ್ತ್ರವಾಗಿ ಇಟ್ಕೊಂಡು ಈಗ ಚೀಫ್ ಸೆಕ್ರೆಟರಿ ಹತ್ರಕ್ಕೆ ಎಲ್ಲ ಹೋಗಿ ಕೊಟ್ಟಿದ್ದಾರಂತೆ, ಇದನ್ನ ಇದೆಲ್ಲ ಇದು ಬಂದ್ ಮಾಡ್ಬೇಕು ಹಂಗ್ ಮಾಡ್ಬೇಕು ಅಂತ. ನಿಜವಾಗ್ಲೂ ಅವನೇನ್ ಮಾಡಿರೋ ತಪ್ಪಿಗೆ ಅವ್ನ ಶಿಕ್ಷೆ ಆಗ್ಲಿ. ಈಗ ಕಾಂಗ್ರೆಸ್ ಕೂಡ ಅದ್ರಲ್ಲಿ ಒಂದ್ ಒಳ್ಳೆ ಹೆಜ್ಜೆ ಇಟ್ಟಿದೆ, ಅವನ್ನ ಬಗ್ಗೆ ಇದರಿಂದ ಸದಸ್ಯತ್ವದಿಂದ ತೆಗೆದಾಕಿದೆ, ಅದೆಲ್ಲ ಬೆಳವಣಿಗೆ. ಆದ್ರೆ ಸರ್ಕಾರಿ ಅಧಿಕಾರಿಗಳನ್ನ ಯಾರು ಪ್ರಶ್ನೆ ಮಾಡಬಾರ್ದು, ಯಾರು ಇದೇ ಮಾಡಬಾರ್ದು. ನೀವು ಸರ್ಕಾರಿ ಕೆಲಸಕ್ಕೆ ಬರಬೇಡಿ, ಹೋಗಿ ನಿಮ್ಮ ಮನೇಲಿ ನಿಮ್ಮ ಯಾರೋ ನಿಮ್ ತಂದೆ ತಾಯಿ ಇದು ಮಾಡಿದ್ರೆ ಏನಾದ್ರು ಕೃಷಿ ಇದು ಇದ್ರೆ ಹೊಲ ಉಳ್ಕೊಂಡು ಎಮ್ಮೆ ಕಾಯ್ಕೊಂಡು ಇನ್ನೊಂದು ಮಾಡ್ಕೊಂಡು ಹೋಗಿ, ಯಾಕೆ ಬರ್ತೀರಿ? ಅಷ್ಟ್ ಕಷ್ಟದಲ್ಲಿ ನಿಮ್ ಕೆಲಸ ಮಾಡೋದಕ್ಕೆ ಹೇಳ್ದವ್ರು ಯಾರು? ಲಕ್ಷಾಂತರ ಜನ, ಲಕ್ಷಾಂತರ ಜನ ರಾಜ್ಯದಲ್ಲಿ ಕೋಟಿ ಅಂತ ಹೇಳ್ಬೋದು.
ಜನರು ನಿರುದ್ಯೋಗಿಗಳಿದ್ದಾರೆ. ಅವ್ರು ಅವ್ರು ಓದಿರುವ ಅವ್ರ ಅರ್ಹತೆಗೆ ತಕ್ಕ ಕೆಲಸಗಳು ಸಿಗದೆ ಏನೇನೋ ಜೊಮ್ಯಾಟೊ, ಸ್ವಿಗ್ಗಿ, ಬೇರೆ ಬೇರೆ ಆಟೋ ಓಡಿಸ್ಕೊಂಡು ಏನೇನು ಡಿಗ್ರಿ ಡಬಲ್ ಡಿಗ್ರಿ ಮಾಡ್ಕೊಂಡು ಆಟೋ ಓಡಿಸ್ಕೊಂಡಿದ್ದಾರೆ. ನಿಮ್ಮಂತ ಅಯೋಗ್ಯರು ಕೊಡೋದನ್ನ ಕೆಲಸನ ಭ್ರಷ್ಟರಿಗೆ ನಾನು ಹೇಳ್ತಾ ಇರೋದು ಇದು ಇದು ನಾನು ಹೇಳ್ತಾ ಇರೋದು ಭ್ರಷ್ಟ ಅಧಿಕಾರಿಗಳಿಗೆ ಮಾತ್ರ. ಆ ಕಾರಣಕ್ಕೆ ದಯಮಾಡಿ ಆ ಭ್ರಮೆಯನ್ನ ಬಿಟ್ಟು ಆಚೆಗೆ ಬನ್ನಿ. ನಾಳೆಯಿಂದ ಕೆ ಆರ್ ಎಸ್ ಪಕ್ಷದವರು ನಿಮ್ಮ ಕಚೇರಿಗೆ ಬಂದೇ ಬರ್ತಾರೆ. ಈ ನಿಮ್ಮ ಗೊಡ್ಡು ಬೆದರಿಕೆಗಳಿಗೆ, ಕೇಸ್ಗಳಿಗೆ, ಪುಟುಗೇಸ್ ಪುಟುಗೋಸಿಗಳಿಗೆ ಎದುರು ಮಕ್ಕಳು ನಾವಲ್ಲ. ದಯಮಾಡಿ ನೀವು ಈ ಭ್ರಮೆಗಳಿಂದ ಈಚೆಗೆ ಬಂದು ನ್ಯಾಯಯುತವಾಗಿ ನ್ಯಾಯಬದ್ಧ ಕೆಲಸಗಳನ್ನ ಸಾರ್ವಜನಿಕರಿಗೆ ಪ್ರಾಮಾಣಿಕವಾಗಿ ಮಾಡ್ಕೊಡೋದ್ರ ಕಡೆ ನಿಮ್ಮ ಗಮನ ಇರಲಿ ಅಂತ ಹೇಳ್ತಾ ನಾನು ಈ ಲೈವ್ನ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ನಾನು ಮತ್ತೆ ಇಲ್ಲಿ ನೋಡ್ತಾ ಇರೋ ಜನರಿಗೂ ಕೇಳ್ಕೊಳ್ಳೋದು, ದಯಮಾಡಿ ಇಂಥ ವಿಷಯಗಳನ್ನ ಪ್ರಶ್ನೆ ಮಾಡಿ, ಧ್ವನಿ ಎತ್ತಿ ಇದರ ವಿರುದ್ಧ. ನೀವು ದಯಮಾಡಿ ಕೆ ಆರ್ ಎಸ್ ಪಕ್ಷ ಸದಸ್ಯರನ್ನು ತಗೊಳ್ಳೋದ್ರ ಮೂಲಕ ನಿಮ್ಮ ಈ ಒಂದು ಮಹಾಕ್ರಾಂತಿಯಲ್ಲಿ ನಿಮ್ಮ ಸಹಭಾಗಿತ್ವನ ಕೊಡಿ ಅಂತ ಹೇಳ್ತಾ ಲೈವ್ ಎಂಡ್ ಮಾಡ್ತಾ ಇದೀವಿ. ನಮಸ್ಕಾರ.